ರಾಮ ಮಂದಿರ ದೇವಾಲಯದ ಬಾಗಿಲು ಸಾರ್ವಜನಿಕ ದರ್ಶನಕ್ಕೆ ತೆರೀತಾ ಇದ್ದಂತೆ ವಿಪರೀತ ನೂಕುನುಗ್ಗಲು ಉಂಟಾಗಿದೆ. ವಿಶೇಷ ಪೂಜೆ ಹಾಗೂ ಬಾಲರಾಮನ ದರ್ಶನಕ್ಕೆ ಭಕ್ತರ ದಂಡೆ ಹರಿದು ಬರ್ತಾ ಇದ್ದು, ಇದರಿಂದ ಅಪಾರ ಜನಸ್ತೋಮವನ್ನ ನಿಭಾಯಿಸಲು ಹರಸಾಹಸ ಪಡ್ತಾ ಇರುವ ಅಯೋಧ್ಯೆ ಪೊಲೀಸರು ಮಧ್ಯಾಹ್ನ 2:30ರವರೆಗೆ ದೇವಾಲಯದ ದ್ವಾರಗಳನ್ನ ಮುಚ್ಚಿರುವುದಾಗಿ ಘೋಷಿಸಿದ್ದಾರೆ. ದರ್ಶನಕ್ಕಾಗಿ ಬಂದಿರುವ ಭಾರತ ಮತ್ತು ಹೊರಗಿನ ಪ್ರವಾಸಿಗರು ದಯವಿಟ್ಟು ದೇವಾಲಯದ ದ್ವಾರಗಳಿಗೆ ಬರದಂತೆ ಕೇಳ್ಕೊಳ್ತಾ ಇದ್ದೇವೆ ಎಂದು ಪೊಲೀಸರು ರಾಂಪತ್ನಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ಕಳೆದ ರಾತ್ರಿ ಮಹಾಮಸ್ತಕಾಭಿಷೇಕ ಸಮಾರಂಭದಲ್ಲಿ ಅಲಂಕೃತವಾಗಿದ್ದ ವಿದ್ಯುತ್ ಗೇಟ್ವೇ ಬಳಿ ಹೆಚ್ಚಿನ ಜನರು ಜಮಾಯಿಸಿದ್ದಾರೆ. ಪೊಲೀಸರಿಗೆ ಜನರನ್ನ ನಿಯಂತ್ರಿಸಲು ಕಷ್ಟವಾಗ್ತಾ ಇದೆ. ಮುಂಜಾನೆ 3 ಗಂಟೆಯಿಂದಲೇ ಭಕ್ತರ ಗುಂಪು ಗುಂಪಾಗಿ ಆಗಮಿಸ್ತಾ ಇದ್ದು, ದೇವಾಲಯದ ಆವರಣದಲ್ಲಿ ನೂಕುನುಗ್ಗಲು ಉಂಟಾಗಿದೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆಯಾಗಿ ರಾಮಲಲ್ಲನ ಪ್ರಾಣ ಪ್ರತಿಷ್ಠಾಪನೆಯಾಗಿದೆ. ಜನವರಿ 22ರಂದು ಈ ಕಾರ್ಯಕ್ರಮ ನಡೆದಿದ್ದು, 22ರಂದು ಯಾವ ಭಕ್ತರಿಗೂ ಕೂಡ ರಾಮಲಲ್ಲನ ದರ್ಶನಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿರಲಿಲ್ಲ. ಕೇವಲ ಪ್ರಧಾನಿ ಮೋದಿ ಅವರು ಪ್ರಾಣ ಪ್ರತಿಷ್ಠಾಪನೆಯನ್ನ ನೆರವೇರಿಸಿದ್ರು, ಕೊನೆಯ ದಿನದ ಪೂಜೆಯನ್ನ ನೆರವೇರಿಸಿದ್ರು. ಇನ್ನು ಬಂದಂತ ಅತಿಥಿಗಳು ಕೂಡ ರಾಮನ ದರ್ಶನವನ್ನ ಮಾಡ್ಕೊಂಡು ಬಂದ್ರು. ಆದ್ರೆ ಯಾವುದೇ ಭಕ್ತರಿಗೂ ಕೂಡ ಅಲ್ಲಿ ಅವಕಾಶವನ್ನ ಮಾಡಿಕೊಟ್ಟಿರ್ಲಿಲ್ಲ. ಇದೀಗ ಜನವರಿ 23ರಿಂದ ರಾಮಲಲ್ಲನ ದರ್ಶನಕ್ಕೆ ಅವಕಾಶವನ್ನ ಮಾಡಿಕೊಡ್ಲಾಗಿದೆ. ಆ ಹಿನ್ನೆಲೆಯಲ್ಲಿ ಬೆಳಗ್ಗಿನ ಜಾವ 3 ಗಂಟೆಯಿಂದಲೇ ರಾಮ ಭಕ್ತರು ಗುಂಪು ಗುಂಪಾಗಿ ರಾಮ ಮಂದಿರದತ್ತ ಆಗಮಿಸ್ತಾ ಇದ್ದಾರೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನಸ್ತೋಮ ಉಂಟಾಗಿ ನೂಕುನುಗ್ಗಲು ಉಂಟಾಗಿದೆ. ಅಯೋಧ್ಯೆಯ ಪೊಲೀಸರಿಗೆ ಜನರನ್ನ ನಿಯಂತ್ರಣ ಮಾಡೋದು ಕಷ್ಟವಾಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಇನ್ನೇನ್ ಮಾಡೋದಕ್ಕೂ ಕೂಡ ನಮ್ಮ ಹತ್ರ ಪರಿಹಾರ ಇಲ್ಲ ಅಂತ ರಾಮ ಮಂದಿರವನ್ನ ಇದೀಗ ತಾತ್ಕಾಲಿಕವಾಗಿ ಮುಚ್ಚಿದ್ದಾರೆ. ಮಧ್ಯಾಹ್ನ 2:30ರವರೆಗೂ ಕೂಡ ಶ್ರೀರಾಮಲಲ್ಲನ ದರ್ಶನಕ್ಕೆ ಅವಕಾಶವಿರೋದಿಲ್ಲ. ಯಾರು ಕೂಡ ರಾಮ ಮಂದಿರದ ಈ ಒಂದು ಗೋಪುರದ ಹತ್ರ ಬರಬೇಡಿ, ದೇವಾಲಯದ ದ್ವಾರಗಳನ್ನ ಮುಚ್ಚಿರೋದಾಗಿ, ಹಾಗಾಗಿ ದರ್ಶನಕ್ಕೆ ಬರುವಂತ ಭಕ್ತರು ಯಾರು ಕೂಡ 2:30ರವರೆಗೆ ಬರಬೇಡಿ ಅಂತ ಇದೀಗ ಪೊಲೀಸರು ಘೋಷಣೆಯನ್ನ ಮಾಡಿದ್ದಾರೆ. ಭಾರತ ಮಾತ್ರವಲ್ಲದೆ ಬೇರೆ ಬೇರೆ ದೇಶಗಳಿಂದಲೂ ಕೂಡ ಇದೀಗ ದರ್ಶನಕ್ಕೆ ಆಗಮಿಸ್ತಾ ಇದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರ ದಂಡು ಇದೀಗ ಅಯೋಧ್ಯೆಯತ್ತ ಮುಖ ಮಾಡ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಪೊಲೀಸರು ಕೂಡ ಬೇರೆ ಬೇರೆ ಮಾರ್ಗಗಳನ್ನ ಹುಡುಕ್ತಾ ಇದ್ದಾರೆ ಇದೀಗ ಭಕ್ತರನ್ನ ನಿಯಂತ್ರಣ ಮಾಡೋದಕ್ಕಾಗಿ. ಅದು ಕೂಡ ಕಳೆದ ರಾತ್ರಿ ಮಹಾಮಸ್ತಕಾಭಿಷೇಕ ಸಮಾರಂಭಕ್ಕಾಗಿ ಅಲಂಕೃತವಾಗಿದ್ದ ವಿದ್ಯುತ್ ಗೇಟ್ವೇ ಬಳಿ ಹೆಚ್ಚಿನ ಜನರು ಜಮಾಯಿಸಿದ್ದಾರೆ. ಪೊಲೀಸರಿಗೆ ಜನರನ್ನ ನಿಯಂತ್ರಣ ಮಾಡೋದು ಕಷ್ಟವಾಗ್ತಾ ಇದೆ. ಹಾಗಾಗಿ ಇದೀಗ ತಾತ್ಕಾಲಿಕವಾಗಿ ದೇವಾಲಯವನ್ನ ಮುಚ್ಚಲಾಗಿದೆ.